Hello friends, ನಾನಿವತ್ತು ಚಿಕ್ಕ ಮಗುಗೆ ಯಾವ ರೀತಿ ಎಣ್ಣೆ ಹಾಕಿ ಮಸಾಜ್ ಮಾಡಬೇಕು, ಹಾಗೆ ಸ್ನಾನ ಕೂಡ ಯಾವ ರೀತಿಯಾಗಿ ಈಸಿಯಾಗಿ ಸ್ನಾನ ಮಾಡಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪನ್ನು ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಫಸ್ಟು ಮಗು ಆರಾಮಾಗಿ ಇದೆಯಾ ಅನ್ನೋದನ್ನು ನೋಡಿಕೊಂಡು ನಾನಿಲ್ಲಿ ತೆಂಗಿನೆಣ್ಣೆನ ಬಿಸಿ ಮಾಡಿ ತೊಗೊಂಡಿದ್ದೀನಿ. ತೆಂಗಿನೆಣ್ಣೆ ಹಾಕೋದ್ರಿಂದ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ತೆಂಗಿನೆಣ್ಣೆನ ಮಸಾಜ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಹಾಗೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಕಾಲ ಮೇಲೆ ಈ ರೀತಿ ಹಾಸ್ಕೊಂಡು ಮಗುನ ಈ ರೀತಿ ಮಲಗಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಬಿಸಿ ಬಿಸಿ ಎಣ್ಣೆನೇ ತೊಗೊಂಡು ಲೈಟಾಗಿರಬೇಕು, ಅದನ್ನು ಕೈಗೆ ಹಚ್ಕೊಂಡು ಈ ರೀತಿ ಕಂಪ್ಲೀಟಾಗಿ ಫುಲ್ ಬಾಡಿ ಮತ್ತು ಮುಖ ಎಲ್ಲದಕ್ಕೂ ಹಚ್ಕೊಂಡು ನಿಧಾನಕ್ಕೆ ಈ ರೀತಿ ಮಸಾಜ್ ಮಾಡಬೇಕು. ಸ್ವಲ್ಪ ಎಳೆ ಬಿಸಿಲು ಇರುತ್ತಲ್ವ, ಅಲ್ಲಿ ಕುತ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆನ ಮಸಾಜ್ ಮಾಡಬೇಕು. ಹಾಗೆ ಕೈ ಕಾಲಿಗೆ ಎಲ್ಲ ಸ್ವಲ್ಪ ವ್ಯಾಯಾಮ ಥರ ಮಾಡಿಸ್ಬೇಕು. ಆಗ ಸ್ವಲ್ಪ ಅದಕ್ಕೆ ಆರಾಮ ಅನಿಸುತ್ತೆ. ಹಾಗೆ ಚೆನ್ನಾಗಿ ನಿದ್ದೆ ಕೂಡ ಮಾಡ್ತಾರೆ. ಹಾಗಾಗಿ ಈ ರೀತಿ ಎಲ್ಲ ನಾವು ಮಾಡಿಸೋದು ಈ ರೀತಿಯಾಗಿ, ಈ ರೀತಿ ಕಂಪ್ಲೀಟಾಗಿ ನಿಧಾನಕ್ಕೆ ಒಂದು 50 ಮಿನಿಟ್ಸು ಮಸಾಜನ್ನು ಮಾಡ್ಕೊಳ್ತೀವಿ. ಸ್ಮೂತಾಗಿಯೇ ಮಸಾಜ್ ಮಾಡಬೇಕು, ಅದಕ್ಕೇನು ಕಿರಿಕಿರಿ ಅನ್ನಿಸ್ಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಸ್ಕೊಳ್ತಿದ್ದಾನೆ. ಈ ರೀತಿಯಾಗಿ ಮಸಾಜನ್ನು ಮಾಡಬೇಕು. ಈಗ ಮಸಾಜು ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಸ್ನಾನ ಮಾಡಿಸ್ಬೇಕಲ್ವ, ಹಾಗಾಗಿ ಬಿಸಿನೀರು ಜಾಸ್ತಿ ತುಂಬ ಬಿಸಿ ನೀರು ಇರಬಾರ್ದು, ತಣ್ಣೀರು ಇರಬಾರ್ದು, ಒಂದು ಮೀಡಿಯಮ್ ಆಗಿ ಇರಬೇಕಾಗುತ್ತೆ ಬಿಸಿ ನೀರು. ಅದನ್ನು ನೋಡ್ಕೊಳ್ಬೇಕು. ಮಕ್ಕಳಿಗೆ ತುಂಬಾ ಬಿಸಿ ನೀರನ್ನು ಹಾಕಬಾರ್ದು. ಬಿಸಿ ನೀರು ಹಾಕಿದ್ರೆ ಮಲ್ಕೋತಾರೆ, ಜಾಸ್ತಿ ಬಿಸಿ ನೀರು ಹಾಕಿದ್ರೆ ಅಂತ ಅದೆಲ್ಲ ತಪ್ಪು. ಲೈಟಾಗಿ ಬಿಸಿನೀರಿದ್ರೆ ಸಾಕಾಗುತ್ತೆ. ನೋಡಿ, ನಾನೀಗ ಸೆಬಮೆಟ್ ಶಾಂಪು ಮತ್ತು ಸೋಪನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಲ್ಟನ ಕಾಲ ಮೇಲೆ ಹಾಕ್ಕೊಂಡು ಮಾಡಿಸ್ಬೇಕಾಗುತ್ತೆ. ಮಗು ಆಗ ಯಾವುದೇ ರೀತಿ ನೀರನ್ನು ಕುಡಿಯೋದಿಲ್ಲ. ಈ ರೀತಿ ಕಾಲ ಮೇಲೆ ಉಲ್ಟ ಹಾಕ್ಕೊಂಡು ಯಾರು ಬೇಕಾದ್ರೂ ಈ ರೀತಿ ಈಸಿಯಾಗಿ ಸ್ನಾನ ಮಾಡಿಸ್ಬೋದು, ಯಾವುದೇ ಭಯ ಬೇಡ. ನೀರು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಿಸಿದಾಗ ಕುಡಿಯೋದಿಲ್ಲ ಮಗು. ಹಾಗಾಗಿ ಇದು the best ಅಂತಲೇ ಹೇಳ್ಬೋದು. ಆರಾಮಾಗಿ ಸ್ನಾನ ಮಾಡಿಸ್ಕೊಳ್ತಾ ಇದೆ ನೋಡಿ.
ಮಗು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತೇಳಿ ತುಂಬ ಬಿಸಿ ಬಿಸಿ ನೀರನ್ನು ಜಾಸ್ತಿ ಒಂದೆರಡು ಬಕೆಟ್ ಆ ರೀತಿ ಹಾಕೋದೆಲ್ಲ ಮಾಡಬಾರ್ದು. ಲೈಟಾಗಿರೋಂಥ ಬಿಸಿನೀರನ್ನು ಒಂದು ಬಕೆಟ್ ಅಲ್ಲಿ ಸ್ನಾನ ಮಾಡಿಸಿದ್ರೆ ಮಗುಗೆ ಸಾಕಾಗುತ್ತೆ. ತುಂಬ ಜಾಸ್ತಿ ನೀರು ಕೂಡ ಮಗುಗೆ ಹಾಕಬಾರ್ದು. ಈ ರೀತಿಯಾಗಿ ಸ್ವಲ್ಪ ಎಳೆದು ನೋಡಿ, ಕೈ ಕಾಲುಗಳನ್ನು ಈ ರೀತಿ ಎಲ್ಲ ಯೋಗ ಥರ ಮಾಡಿಸಿದಾಗ ಅದಕ್ಕೂ ಒಂದು ಸ್ವಲ್ಪ ಆರಾಮ ಅನಿಸುತ್ತೆ. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡುತ್ತೆ. ನಾವು ಇದೇ ರೀತಿ ಸ್ನಾನ ಮಾಡಿಸೋದು. ನೋಡಿ, ಒಬ್ಬರು ನೀರು ಹಾಕೋರಿದ್ದರೆ ಈ ರೀತಿಯಾಗಿ ಸ್ನಾನ ಈಸಿಯಾಗಿ ಮಾಡಿಸ್ಬೋದು. ಹಾಗೆ ನೋಡಿ, ಉಲ್ಟಾ ಆದಮೇಲೆ ಈ ರೀತಿ ಸೀದಾ ಮೈಗೆಲ್ಲ ಫುಲ್ಲು ಸೋಪ್ ಹಾಕಿ ಸ್ನಾನ ಮಾಡಿಸ್ಕೊಂಡ್ರೆ ಆಗುತ್ತೆ. ತಲೆಗೆ ಮಾಡಿಸುವಾಗ ಸ್ವಲ್ಪ ನೀರು ಕುಡಿದ ಇರೋ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. ಲಾಸ್ಟಲ್ಲಿ ಮುಖ ತೊಳಿಬೇಕಾಗುತ್ತೆ. ಫಸ್ಟೇ ಮುಖ ತೊಳೆಯೋದಕ್ಕೆ ಹೋದರೆ ಅಳ್ತಾರೆ. ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ಕೈಗೆ ಸೋಪನ್ನು ಹಾಕ್ಕೊಂಡು ಸ್ಮೂತಾಗಿ ತೊಳಿಬೇಕು. ಹಾಗೆ ಕಣ್ಣತ್ರ ಏನು ಸೋಪ್ ಇರುತ್ತಲ್ಲ ಅದನ್ನು ಫಸ್ಟು ನೀಟಾಗಿ ತೆಕ್ಕೊಳ್ಬೇಕು. ಈ ರೀತಿ ಸ್ಮೂತಾಗಿಯೇ ತೆಕ್ಕೊಳ್ಬೇಕು. ಈ ರೀತಿ ತಕ್ಕೊಂಡ ನಂತರ ತಲೆಗೆ ಒಂದು 3 ಜಗ್ ನೀರನ್ನು ಲಾಸ್ಟಲ್ಲಿ ಈ ರೀತಿಯಾಗಿ ಹಾಕ್ಕೊಳ್ತೀವಿ. ಈ ರೀತಿ ಹಾಕ್ಕೊಂಡು ಸ್ವಲ್ಪ ನಾಲಿಗೆ ಮೇಲೆ ಏನಾದರೂ ಹಾಲು ಕುಡ್ದಿರೋದಿರುತ್ತಲ್ಲ, ಹಾಗಾಗಿ ಬೆರಳಿಗೆ ಬ್ರಷ್ ಬರುತ್ತೆ. ಸೊ ಅದನ್ನು ಹಾಕ್ಕೊಂಡು ಒಂದೆರಡು ಸಲ ನೀಟಾಗಿ ತೆಕ್ಕೊಂಡ್ರೆ ನೋಡಿ ಕಂಪ್ಲೀಟು ಸ್ನಾನ ಆಯಿತು. ಇದೇ ರೀತಿ ನಾವು ಸ್ನಾನ ಮಾಡಿಸೋ ರೀತಿ.